ನಮಸ್ಕಾರ ಸ್ನೇಹಿತರೆ, Cook Start Diaries ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ನಾನಿವತ್ತು ಮಾಡ್ತಾ ಇರುವಂಥ ರೆಸಿಪಿ ಬಟಾಣಿ ಮತ್ತು ಆಲೂಗಡ್ಡೆಯಲ್ಲಿ ಚಾಪ್ಸ್ ಮಾಡ್ತಾಯಿದ್ದೀನಿ. ಒಂದು ಹೊಸ ರೀತಿಯಲ್ಲಿ ನಾನು ನಾನ್ ವೆಜ್ ಅಲ್ಲದೆ ವೆಜ್ಜಲ್ಲೂ ಚಾಪ್ಸ್ ಮಾಡೋದು ಯಾವ ಥರ ಅಂತ ತೋರಿಸ್ಕೊಡ್ತೀನಿ. ಈಗ ಅದಕ್ಕೆ ಏನೇನು ಪದಾರ್ಥಗಳು ಬೇಕು ಅಂತ ತೋರಿಸ್ಕೊಡ್ತೀನಿ ಮೊದಲಿಗೆ. ಅದಕ್ಕಿಂತ ಮುಂಚೆ ನೀವು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಹಾಗೆಯೇ ಬೆಲ್ಲೈಕನ್ ಮೇಲೆ ಕ್ಲಿಕ್ ಮಾಡಿ. ಈಗ ನಾನು ಏನೇನು ಪದಾರ್ಥಗಳು ಬೇಕು ಅಂತ ತೋರಿಸ್ತೀನಿ. ಆಲೂಗಡ್ಡೆ ಒಂದು ಎರಡು ತೊಗೊಂಡಿದ್ದೀನಿ ನಾನು. ಈ ರೀತಿ ಕಟ್ ಮಾಡಿ ಉದ್ದುದ್ದಕ್ಕೆ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಈ ಥರ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಸಿಪ್ಪೆ ತೆಗೆದು ತೊಳೆದು ನೀಟಾಗಿ ಕಟ್ ಮಾಡಿ ಇಟ್ಟಿದ್ದೀನಿ. ಬಟಾಣಿ ಒಂದು ಕಪ್ ತೊಗೊಂಡಿದ್ದೀನಿ. ಒಂದು ನೂರು ಗ್ರಾಮು ನೂರೈವತ್ತು ಗ್ರಾಮ್ ಆಗೋಷ್ಟು ಇದೆ. ಈಗ ರುಬ್ಬೋದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಪುದೀನ ಸೊಪ್ಪು, ಎರಡು ಹಸಿಮೆಣಸಿನ್ಕಾಯಿ, ಹಾಗೆಯೇ ಒಂದು ಈರುಳ್ಳಿ, ಅಷ್ಟು ದಪ್ಪದಲ್ಲ ಸ್ಮಾಲ್ ಸೈಜು ಒಂದು ಈರುಳ್ಳಿ ಕಟ್ ಮಾಡಿ ಇಟ್ಟಿದ್ದೀನಿ. ಒಂದು ಬೆಳ್ಳುಳ್ಳಿ ಗಡ್ಡೆ ಬಿಡಿಸಿಟ್ಕೊಂಡಿದ್ದೀನಿ. ಒಂದೆರಡು ಇಂಚು ಶುಂಠಿ ತೊಗೊಂಡಿದ್ದೀನಿ. ಒಂದೇ ಒಂದು ಏಲಕ್ಕಿ ತೊಗೊಂಡಿದ್ದೀನಿ. ಎರಡೇ ಎರಡು ಲವಂಗ ತೊಗೊಂಡಿದ್ದೀನಿ. ಒಂದು ಇಂಚಿಗಿಂತ ಸ್ವಲ್ಪ ಕಮ್ಮಿ ಚಕ್ಕೆ ತೊಗೊಂಡಿದ್ದೀನಿ. ಬಾದಾಮಿ ನೆನೆಸಿ ಸಿಪ್ಪೆ ತೆಗೆದಿರೋ ಒಂದು ಮೂರು ತೊಗೊಂಡಿದ್ದೀನಿ. ಗೋಡಂಬಿ ಒಂದು ಮೂರು ತೊಗೊಂಡಿದ್ದೀನಿ. ಸೋಂಪು ಒಂದು ಕಾಲು ಸ್ಪೂನ್ ತೊಗೊಂಡಿದ್ದೀನಿ. ಕಾಳುಮೆಣಸು ಒಂದು ಹತ್ತು ತೊಗೊಂಡಿದ್ದೀನಿ. ನಾನ್ ವೆಜ್ಗಾದರೆ ಜಾಸ್ತಿ ಬೇಕು, ಇದು ವೆಜ್ ಆಗಿರೋದ್ರಿಂದ ಸ್ವಲ್ಪ ಕಡಿಮೆ ತೊಗೊಂಡಿದ್ದೀನಿ. ಗಸಗಸೆ ಒಂದು ಸ್ಪೂನ್ ತೊಗೊಂಡಿದ್ದೀನಿ. ಇದೆಲ್ಲ ರುಬ್ಬಕ್ಕೆ ಬೇಕಾಗಿರೋ ಪದಾರ್ಥಗಳು. ಹಾಗೆಯೇ ಒಂದು ಸ್ಪೂನು ಖಾರದ ಪುಡಿ ತೊಗೊಂಡಿದ್ದೀನಿ, ಅಚ್ಚ ಖಾರದ ಪುಡಿ ಅಚ್ಚ ಖಾರದ ಪುಡಿ ತೊಗೊಂಡಿದ್ದೀನಿ. ಗರಂ ಮಸಾಲ ಒಂದು ಸ್ಪೂನ್ ತೊಗೊಂಡಿದ್ದೀನಿ. ಧನಿಯಾ ಪುಡಿ ಒಂದು ಸ್ಪೂನ್ ತೊಗೊಂಡಿದ್ದೀನಿ. ಇಷ್ಟೆಲ್ಲ ಬೇಕಾಗಿರೋ ಪದಾರ್ಥಗಳು. ಈಗ ನಾನು ಅಡುಗೆನ ಸ್ಟಾರ್ಟ್ ಮಾಡ್ತೀನಿ. ಈಗ ಮಸಾಲೆ ರುಬ್ಬೋದಕ್ಕೆ ತೊಗೊಂಡಿರೋದೆಲ್ಲ ನಾನು ಹಾಕ್ತೀನಿ ಈಗ ಜ ಮಿಕ್ಸಿ ಜಾರಿಗೆ. ಮೊದಲು ಈರುಳ್ಳಿ ಹಾಕ್ತೀನಿ, ಬೆಳ್ಳುಳ್ಳಿ ಹಾಕ್ತೀನಿ, ಶುಂಠಿ ಹಾಕ್ತೀನಿ, ಬಾದಾಮು ಗೋಡಂಬಿ ಹಾಕ್ತೀನಿ, ಏಲಕ್ಕಿ ಏಲಕ್ಕಿ ಮತ್ತು ಚಕ್ಕೆ ಲವಂಗ ಹಾಕ್ತಾಯಿದ್ದೀನಿ, ಸೋಂಪು ಹಾಕ್ತಾಯಿದ್ದೀನಿ, ಕಾಳುಮೆಣಸು ಹಾಕ್ತಾಯಿದ್ದೀನಿ, ಗಸಗಸೆ ಹಾಕ್ತಾಯಿದ್ದೀನಿ. ನಾನು ಕಾಯಿ ತುರಿ ಒಂದೆರಡು ಸ್ಪೂನ್ ಆಗೋಷ್ಟು ತೊಗೊಂಡಿದ್ದೀನಿ. ಕಾಯಿ ತೆಂಗಿನಕಾಯಿ ಪೀಸು. ನೀವು ತೆಂಗಿನಕಾಯಿ ಬೇಕು ಅಂದರೆ ತೊಗೊಳ್ಳಿ, ಇಲ್ಲಾಂದರೆ ಪರವಾಗಿಲ್ಲ. ನಾನು ತಗೊತಾ ಇದ್ದೀನಿ ಒಂದೆರಡು ಸ್ಪೂನ್ ಆಗೋಷ್ಟು.
ಈಗ ಎರಡು ಹಸಿಮೆಣ್ಸಿಕಾಯಿ ಹಾಕ್ಕೊತಾ ಇದ್ದೀನಿ. ಈ ಚಾಪ್ಸ್ ಬೇಕಾಗಿರೋದು ಕಾಳುಮೆಣಸು ಮತ್ತು ಹಸಿಮೆಣ್ಸಿಕಾಯಿ, ಪುದೀನ, ಕೊತ್ತಂಬರಿ ಸೊಪ್ಪು ಬೇಕೇ ಬೇಕು. ಇದು ಕೊತ್ತಂಬರಿ ಸೊಪ್ಪು ಹಾಕ್ತಾಯಿದ್ದೀನಿ, ಪುದೀನ ಸೊಪ್ಪು ಸ್ವಲ್ಪ ಹಾಕ್ತಾಯಿದ್ದೀನಿ. ಈಗ ಇದನ್ನೆಲ್ಲ ಪೇಸ್ಟ್ ಮಾಡ್ಕೋಬೇಕು. ಒಂದು ಟೊಮಾಟೊ ಕಟ್ ಮಾಡಿ ಹಾಕ್ಕೊತಾ ಇದ್ದೀನಿ ರುಬ್ಬೋದಕ್ಕೆ ಹಸಿದೆಣ್ಣೆ. ಈಗ ಸ್ಟವ್ ಅಂಟಿಸಿ ಬಾಣಲೆ ಇಟ್ಟಿದ್ದೀನಿ ನಾನು. ಒಂದು ಒಂದು ಸ್ಪೂನ್ ಆಗೋಷ್ಟು ಎಣ್ಣೆ ಹಾಕ್ಕೊತೀನಿ. ಈಗ ಈ ಆಲೂಗಡ್ಡೆ ಕಟ್ ಮಾಡಿ ಇಟ್ಟಿರೋದನ್ನು ಸ್ವಲ್ಪ ಫ್ರೈ ಮಾಡ್ಕೊತೀನಿ ಎಣ್ಣೆಯಲ್ಲಿ. ಒಂದು ಅರ್ಧ ಬೇಯೋ ತನಕ ಈ ಥರ ಫ್ರೈ ಮಾಡ್ಕೊತೀನಿ ನಾನು ಎಣ್ಣೆಯಲ್ಲಿ. ಸಣ್ಣದಾಗಿ ಉರಿ ಇಟ್ಕೊಂಡು ಫ್ರೈ ಮಾಡ್ಕೋಬೇಕು ಸ್ನೇಹಿತರೆ. ಇದು ಈಗ ಸ್ವಲ್ಪ ಹೊತ್ತು ನಾನು ಮುಚ್ಚಳ ಮುಚ್ತೀನಿ, ಬೇಗ ಫ್ರೈ ಆಗುತ್ತೆ. ಈ ಥರ ಮಧ್ಯ ಮಧ್ಯದಲ್ಲಿ ಪ್ಲೇಟ್ ತೆಗೆದು ನೋಡಬೇಕು ಸ್ನೇಹಿತರೆ, ಈ ಥರ ಮಿಕ್ಸ್ ಮಾಡಬೇಕು, ಇಲ್ಲಾಂದರೆ ಅಂಟ್ಕೊಂಡ್ಬಿಡುತ್ತೆ ಬಾಣಲಿಗೆ. ಈಗ ನಾನು ಬಟಾಣಿನೂ ಅರ್ಧ ಆಗಿದೆ ಫ್ರೈ. ಈಗ ಬಟಾಣಿನೂ ಸ್ವಲ್ಪ ಹಸಿ ವಾಸನೆ ಹೋಗೋ ತನಕ ಫ್ರೈ ಮಾಡ್ಕೊತೀನಿ ಇದರಲ್ಲೇ ಹಾಕಿ. ಬಟಾಣಿ ಒಂದನ್ನೇ ಎಣ್ಣೆಗೆ ಹಾಕೋಕೆ ಹೋಗ್ಬಾರ್ದು, ಸಿಡಿದ್ಬಿಡುತ್ತೆ. ಅದರಿಂದ ನಾನು ಇದು ಅರ್ಧ ಫ್ರೈ ಆದಮೇಲೆ ಹಾಕ್ತಾಯಿದ್ದೀನಿ. ಸ್ವಲ್ಪ ಹೊತ್ತು ಮುಚ್ಚಳ ಕ್ಲೋಸ್ ಮಾಡ್ತೀನಿ.
ಫ್ರೈ ಆಗಿದೆ ಸ್ನೇಹಿತರೆ. ಈಗ ನಾನು ಇದನ್ನು ಸೈಡ್ಗೆ ಇಟ್ಬಿಟ್ಟು ಬೇರೆ ಬಾಣಲೆ ಇಡ್ತೀನಿ. ಅರ್ಧ ಫ್ರೈ ಆಗಿದೆ, ಆಮೇಲೆ ಮಸಾಲೆಯಲ್ಲಿ ಇನ್ನು ಇನ್ನು ಅರ್ಧ ಬೇಯುತ್ತೆ. ಈಗ ನಾನು ಇದು ತೆಗೆದ್ಬಿಟ್ಟು ಸೈಡ್ ಇಟ್ಬಿಟ್ಟು ಬೇರೆ ಬಾಣಲಿನ ಇಡ್ತೀನಿ. ಈಗ ಬಾಣಲಿ ಇಟ್ಟಿದ್ದೀನಿ, ಎಣ್ಣೆ ಹಾಕ್ಕೊತಾ ಇದ್ದೀನಿ. ಒಂದು ಮೂರು ಸ್ಪೂನ್ ಆಗೋಷ್ಟು ಎಣ್ಣೆ ಹಾಕ್ಕೊತಾ ಇದ್ದೀನಿ. ಈಗ ಎಣ್ಣೆ ಬಿಸಿ ಆಗಿದೆ. ಇಲ್ಲಿ ಕಸ್ತೂರಿ ಮೇಥಿ ಒಂದು ಅರ್ಧ ಸ್ಪೂನ್ ತೊಗೊಂಡು ನಾನು ಈ ಥರ ಪುಡಿ ಮಾಡಿ ಹಾಕ್ತಾಯಿದ್ದೀನಿ ಎಣ್ಣೆಗೆ ಡೈರೆಕ್ಟಾಗಿ. ಈಗ ಮಸಾಲೆ ಎಲ್ಲ ಈ ಥರ ರುಬ್ಕೊಂಡಿದ್ದೀನಿ. ಈಗ ನಾನು ಎಣ್ಣೆಗೆ ಡೈರೆಕ್ಟಾಗಿ ಸೇರಿಸ್ತಾ ಇದ್ದೀನಿ ಮಸಾಲೆನ. ಒಂದು ಹೊಸ್ದಾಗಿದೆ ಈ ರೆಸಿಪಿ ಸ್ನೇಹಿತರೆ, ಮಾಡಿ ತಪ್ಪದೆ. ಹಾಗೆಯೇ ನಿಮಗೆ ಯಾವ ಥರ ರೆಸಿಪಿ ಬೇಕು ಅಂತ ಕಮೆಂಟ್ಸಲ್ಲಿ ತಿಳಿಸಿ. ಇದು ಫ್ರೈ ಆಗ್ತಿದೆ. ಈಗ ನಾನು ಮಸಾಲೆ ತೊಗೊಂಡಿರೋ ಮಸಾಲೆ ಪುಡಿನ ಸೇರಿಸ್ತೀನಿ. ಧನಿಯಾ ಪುಡಿ ಮತ್ತು ಖಾರದ ಪುಡಿ, ಗರಂ ಮಸಾಲ ಇವು ಮೂರೂ ಹಾಕ್ತಾಯಿದ್ದೀನಿ. ವೆಜ್ ಇಷ್ಟ ಆದ್ರೂ ತಿಳಿಸಿ, ನಾನ್ ವೆಜ್ ಇಷ್ಟ ಆದ್ರೂ ತಿಳಿಸಿ, ನಾನು ಮಾಡ್ತೀನಿ, ಮಾಡಿ ವಿಡಿಯೋ ಅಪ್ಲೋಡ್ ಮಾಡ್ತೀನಿ ನೋಡಿ. ಇದು ಎಣ್ಣೆಲಿ ಒಂದು ಐದು ನಿಮಿಷ ಇದೇ ಥರ ಸಣ್ಣದಾಗಿ ಉರಿ ಇಟ್ಕೊಂಡು ಫ್ರೈ ಮಾಡಬೇಕು. ಈಗ ನಾನು ಸ್ವಲ್ಪ ನೀರು ಸೇರಿಸ್ಕೊತೀನಿ, ಒಂದು ಒಂದು ಗ್ಲಾಸ್ ಆಗೋಷ್ಟು. ಈಗ ಮಸಾಲೆ ಎಲ್ಲ ಕುದಿ ಬರ್ತಾ ಇದೆ. ನಾನು ಅರ್ಧ ಫ್ರೈ ಮಾಡ್ಕೊಂಡಿರೋ ಆಲೂಗಡ್ಡೆ ಮತ್ತು ಬಟಾಣಿನ ಸೇರಿಸ್ತಾ ಇದ್ದೀನಿ ಮಸಾಲೆಗೆ.
ಹಾಗೆಯೇ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸಹ ಇವಾಗಲೇ ಸೇರಿಸ್ತಾ ಇದ್ದೀನಿ. ಒಂದು ಸಾರಿ ಮಿಕ್ಸ್ ಮಾಡಿ ಸಣ್ಣದಾಗಿ ಉರಿ ಇಟ್ಕೊಂಡು ಬಟಾಣಿ ಮತ್ತು ಆಲೂ ಬೇಯೋ ತನಕ ಬೇಯಿಸ್ಕೋಬೇಕು. ಕೊಬ್ಬರಿ, ಗೋಡಂಬಿ, ಬಾದಾಮಿ ಎಲ್ಲ ಹಾಕಿರೋದ್ರಿಂದ ಸ್ವಲ್ಪ ತಳ ಹಿಡಿದು ಬಿಡುತ್ತೆ ಸ್ನೇಹಿತರೆ, ನೋಡ್ಕೊಳ್ಳಿ. ನೋಡಿಕೊಂಡು ಆಗ ಮುಚ್ಚಳ ತೆಗೆದು ಈ ಥರ ಮಿಕ್ಸ್ ಮಾಡ್ತಾಯಿರಿ. ಬಟಾಣಿ ಆಲೂ ಮತ್ತು ಚೆನ್ನಾಗಿ ಬೇಯೋ ತನಕ ಬೇಯಿಸ್ಕೊಳ್ಳಿ. ನೀರೇನಾದರೂ ಕಡಿಮೆ ಆದರೆ ನೀರು ಹಾಕ್ಕೊಂಡು ಬೇಯಿಸ್ಕೊಳ್ಳಿ.
సిస్టము మార్కులు ఏమో మేడం మార్క్స్ అంటే ఈ మార్కులు ఈ
ಈಗ ಬೆಂದಿದೆ ಅಂತ ಚೆಕ್ ಮಾಡ್ತೀನಿ ಸ್ನೇಹಿತರೆ ನಾನು. ಬಟಾಣಿ ಬೆಂದಿದೆ, ಆಲೂನು ಬೆಂದಿದೆ, ಗಟ್ಟಿ ಆಗಿದೆ, ಎಣ್ಣೆಲ್ಲ ಮೇಲೆ ಬಿಟ್ಕೊಂಡಿದೆ. ಬಟಾಣಿ ಮತ್ತು ಆಲೂ ಚಾಪ್ಸ್ ರೆಡಿ ಆಗಿದೆ ಸ್ನೇಹಿತರೆ. ಹೊಸದಾಗಿದೆ, ಮಾಡಿ ತಪ್ಪದೆ ಮಿಸ್ ಮಾಡಬೇಡಿ. ಬಾಕ್ಸ್ಗೆ, ಮಕ್ಳಿಗೆ ಬಾಕ್ಸ್ಗೆಲ್ಲ ಮಾಡಿಕೊಡ್ಬೋದು. ಚಪಾತಿ, ಪೂರಿ ಇದೆಲ್ಲ ಮಾಡಿದಾಗ, ದೋಸೆ ಎಲ್ಲ ಮಾಡಿದಾಗ ದೋಸೆಗಂತೂ ತುಂಬಾ ಚೆನ್ನಾಗಿರುತ್ತೆ ನೋಡಿ. ಈ ಥರ ಇಷ್ಟ. ಅದಕ್ಕೆ ನಾನು ಈಗ ಸ್ಟವ್ನ ಆಫ್ ಮಾಡ್ತೀನಿ. ಈಗ ರೆಡಿ ಆಗಿದೆ. ನಾನು ಮುದ್ದೆ ಜೊತೆಗಾಗಲಿ, ಅನ್ನದ ಜೊತೆಗಾಗಲಿ, ಯಾವುದಕ್ಕಾದರೂ ಚೆನ್ನಾಗಿರುತ್ತೆ ತುಂಬಾ. ನಾನು ಅನ್ನ ಚಪಾತಿ ಜೊತೆಗೆ ಸರ್ವ್ ಮಾಡ್ತೀನಿ. ತುಂಬ ಅಂದರೆ ತುಂಬ ಚೆನ್ನಾಗಿದೆ ಸ್ನೇಹಿತರೆ, ಮಿಸ್ ಮಾಡಬೇಡಿ, ಮಿಸ್ ಮಾಡದೆ ತಿನ್ನಿ, ಮಾಡಿ. ಹಾಗೆಯೇ ಹೇಗೆ ಬಂತು ಅಂತ ನನಗೆ ಕಮೆಂಟ್ಸಲ್ಲಿ ತಿಳಿಸಿ. ಈಗ ನಾನು ಸ್ಟವ್ ಆಫ್ ಮಾಡ್ಕೊತೀನಿ, ರೆಡಿ ಆಗಿದೆ.
ತುಂಬ ಹೊಸ್ದಾಗಿರೋವಂಥ ರೆಸಿಪಿ ಮತ್ತು ತುಂಬ ಟೇಸ್ಟಿಯಾಗಿ ಬೇಗನೆ ಆಗುವಂಥ ರೆಸಿಪಿ ತೋರಿಸಿದ್ದೀನಿ ಸ್ನೇಹಿತರೆ, ಮಾಡಿ ತಪ್ಪದೆ. ಹಾಗೆಯೇ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ. ತುಂಬ ಜನ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಆಗಿದ್ದೀರಾ, ನಿಮಗೆಲ್ಲ ತುಂಬ thanks. ನಿಮಗೆಲ್ಲ ಯಾವ ಥರ ರೆಸಿಪಿ ರೆಸಿಪಿ ಬೇಕು ಅಂತ ಕೇಳಿ, ನಾನು ಆ ಥರ ಮಾಡ್ತೀನಿ. ಸ್ಮೆಲ್ಲಂತೂ ಸೂಪರಾಗಿ ಕ ಬರ್ತಿದೆ. ಹಾಗೆ ಟೇಸ್ಟು ತುಂಬಾ ಚೆನ್ನಾಗಿರುತ್ತೆ. ಮಾಡಿ ದೋಸೆಗೆಲ್ಲ ಮಾಡಿ, ದೋಸೆ ಚಪಾತಿಗೆ, ಮುದ್ದೆಗೆ, ಅನ್ನಕ್ಕೆಲ್ಲ ಮಾಡಿ ಚೆನ್ನಾಗಿರುತ್ತೆ.